ಗುರುಕರ ಜಾತ ಅಶ್ವನಾಮ ಆರೂಢ ಮಠ ಐಕ್ಯಸ್ಥಲ ಶೂನ್ಯ ಸಿಂಹಾಸನ ಛತ್ರಶಿಲ ಫಲದರಸು ಶ್ರೀ ಕೊಡೇಕಲ್ ಬಸವೇಶ್ವರನ ಹೃನ್ಮಂದಿರದಲ್ಲಿ ನೆನೆದು ಈ ಈರ್ವರು ಪೂಜ್ಯರು ಪುರಾಣ ಪಠಣ ವಾಚನ ಮಾಡುವಂಥವರು ಹಾಗೂ ಇಲ್ಲಿ ಆಗಮಿಸಿದಂಥ ಸಕಲ ಸದ್ಭಕ್ತರಲ್ಲಿ ಅನಂತ ಕೋಟಿ ಶರಣ ಶರಣಾರ್ಥಿಗಳು. ಪ್ರಭುದೇವರು ಮಾಯ ಕಾರಣ ಮರ್ತ್ಯ ಕೇಳಿದನು ಆಯದೋರಿ ಸಮಸ್ತ ಶರಣರ ಆಯವರಿತವರವರ ಅಂದದಿ ಮುಕ್ತರನ್ನು ಮಾಡಿ. ಆಯವರಿತವರವರ ಅಂದದಿ ಅಂದ್ರೆ ಅವ್ರು ಯಾರ್ಯಾರು ಎಷ್ಟೆಷ್ಟು ಸಿದ್ಧಿ ಪಡ್ಕೊಂಡಿರ್ತಾರ, ಜ್ಞಾನ ಪಡ್ಕೊಂಡಿರ್ತಾರ, ಅವರ ತಕ್ಕಂತೆ ಅವರಿಗೆ ಪರೀಕ್ಷೆ ಮಾಡಿ ಮುಕ್ತಿ ಅಂತಕ್ಕಂಥ ಕೊಡುವಂಥದ್ದು ಪರಮಾತ್ಮನ ಕರ್ತವ್ಯ. ಒಂದು ಏನೂ ಅರಿಯಲಾರದ ಭಕ್ತಿ ಮಾರ್ಗದಲ್ಲಿದ್ದಂಥವ್ರಿಗೆ ಬಸವಣ್ಣ ಗುರು ಲಿಂಗ ಜಂಗಮವನ್ನು ಯಾವ ರೀತಿಯಾಗಿ ಕರೆಸಿದ್ನೋ ಪ್ರಭು ಉನ್ನತ ಮಟ್ಟದಲ್ಲಿ ಜ್ಞಾನಿಗಳಿಗೆ ತಾನು ಮುಕ್ತಿಯನ್ನು ಕೊಡುವ, ಅವರನ್ನು ಪರೀಕ್ಷೆ ಮಾಡಿ ಮುಕ್ತಿಯನ್ನು ಕೊಡುವಂಥ ಕೆಲಸ ಮಾಡಿದ. ಯಾರ್ಯಾರಿಗೆ? ಸಿದ್ದರಾಮ, ರೇವಣ ಸಿದ್ಧ, ಗೋರೋಕ್ಷ, ಅಕ್ಕ ಮಹಾದೇವಿ, ಅಜಗಣ್ಣ, ಮುಕ್ತಾಯಕ ಇವರೆಲ್ಲರನ್ನೂ ಪರೀಕ್ಷೆ ಮಾಡ್ದ. ಪರೀಕ್ಷೆ ಮಾಡಿ ಮಾಡಿ ಕಲ್ಯಾಣಕ್ಕೆ ಕಳಿಸುವಂಥ ಕೆಲಸ ಮಾಡ್ತಿದ್ದ. ಒಮ್ಮೆ ಅಜಗಣ್ಣ ಮುಕ್ತಾಯಕ ಇದ್ರಲ್ಲ, ಅಜಗಣ್ಣ ಗುಪ್ತ ಭಕ್ತ. ಅವನು ಗುಪ್ತವಾಗಿ ಭಕ್ತಿ ಮಾಡ್ತಿದ್ದ, ಅನಂತ ಜ್ಞಾನಿಯುಳ್ಳವನಾಗಿದ್ದ. ಆದ್ರೆ ಅವ ಏನು ಮೂಕದನ ಮೂಕದನ ಅಂತ ಅವನ ಹೆಂಡತಿ ಅಕ್ಕ ತಿಳಿದುಕೊಂಡಿದ್ರು. ಹೆಂಡತಿ ಅಂತೂ ನನ್ನ ಗಂಡ ಮೂಕದನ, ಇವ ಹುಚ್ಚದನ ಅಂತೇಳಿ ಆ ಉಣ್ಣು ತಾಟ ಕಾಲೇ ಸರಿಸಿ ಅವನ ಪರೀಕ್ಷೆ ಮಾಡ್ತಿದ್ಲು. ಮಾತು ಮಾತಾಡ್ತಾನ, ನಾವು ಉಣ್ಣು ಕಾಲು ತಾ ಒಂದು ಕಾಲೇ ಸರಿಸಿದ್ರೆ ಮಾತಾಡ್ತಾನ ಅಂತೇಳಿ ಆ ರೀತಿ ಮಾಡಿದ್ರು ಕೂಡ ಒಂದಿನನೂ ಅವ ಬಾಯಿಯಿಂದ ಏನೂ ಶಬ್ದ, ಬರೀ ಗುಪ್ತ ಭಕ್ತಿ ಮಾಡ್ತಿದ್ದ. ಗುಪ್ತವಾಗಿ ಕಣ್ಣಿಗೆ ಮಂದಿ ಕಣ್ಣಿಗೆ ಹುಚ್ಚನಂತೆ ಕಾಣ್ತಿದ್ದ ಅಜಗಣ್ಣ. ಅವಾಗ ಒಂದು ದಿನ ದಿನನಿತ್ಯ ಶಿವಪೂಜೆ ಮಾಡ್ಕೊತಿದ್ದ ತನ್ನ ಮನೆಯಲ್ಲಿ. ಒಂದು ದಿನ ಶಿವಪೂಜೆ ಮಾಡಿಕೊಂಡು ಹೊರಗೆ ಬರುವಾಗ ಆ ಒಂದು ಬಾಗಿಲ ಹಣೆಪಟ್ಟಿಗೆ ಅವನ ತಲೆ ಸ್ಪರ್ಶ ಆಗಿ ಬಡಿತು. ಅವಾಗ ಅವನ ಬಾಯಿಂದ ಓಂ ನಮಃ ಶಿವಾಯ ಅಂತಕ್ಕಂಥ ಶಬ್ದ ಹೊರಗೆ ಬಂತು. ಹೊರಗೆ ಬಂದಾಗ ಅಲ್ಲೇ ಹೆಂಡತಿ ಅವ್ರ ಅಕ್ಕ ನಿಂತಿದ್ರು. ನಿಂತಾಗ ಇಂಥ ಇಷ್ಟು ದಿನ ನಾವು ಮೂಕ ಹುಚ್ಚ ತಿಳಿದಿದ್ದೆವು, ಇವನ ಬಾಯಿಂದ ಇಂಥ ಶಬ್ದ ಬತ್ತಲ್ಲ, ಇವ ಗುಪ್ತ ಭಕ್ತಿ ಮಾಡ್ತಾನ, ಇವ ಅಜಗಣ್ಣ ಜ್ಞಾನಿ ಉಳ್ಳವದ ಅಂತ ತಿಳಿದು ಅವರ ಅಕ್ಕ ನಾನಾ ರೀತಿಯಿಂದ ಮಾಡಿದ್ರು. ಇನ್ನು ನನ್ನ ಗುಪ್ತ ಭಕ್ತಿ ಪ್ರಕಟ ಆಯ್ತಲ್ಲ, ಎಲ್ಲರಿಗೂ ತಿಳಿತಲ್ಲ, ನಾ ತಿಳಿಬಾರ್ದು ಅಂತ ಎಷ್ಟು ಪ್ರಯತ್ನ ಮಾಡಿದ್ದ ಪರಮಾತ್ಮ ತಿಳಿಸಿದ್ನಲ್ಲ, ಆಗಿಂದಾಗಿ ಅವ ಶಿವಯೋಗ ಸಮಾಧಿ ಆಗಿಬಿಟ್ಟ. ಆವಾಗ ಪ್ರಭುದೇವರು ಬಂದ್ರಲ್ಲಿ ಅಕ್ಕ ಮಾ ಅಜಗಣ್ಣ ಮುಕ್ತಾಯಕ್ಕ ಅನೇಕ ಅಣ್ಣ ತೀರ್ಕೊಂಡ, ಅಣ್ಣನ ಬಿಟ್ಟು ನಾ ಹೆಂಗ ಆಗಲಿ ಇರ್ಲಿ ಅಂತೇಳಿ ಅನೇಕ ರೀತಿಯಿಂದ ದುಃಖ ಮಾಡ್ಲಾಕತ್ತಿದ್ಲು. ಆವಾಗ ಪ್ರಭುದೇವರು ಬಂದು ಅಲ್ಲಿ ಬಂದು ಹೇಳಿದ್ರು, ಯಾವ ರೀತಿಯಾಗಿ ನಿನ್ನ ಅಣ್ಣ ಇದ್ದ, ಕಮಲದ ಹೂವು ಕೆಸರಿನಲ್ಲಿ ಅರಳಿರ್ತದ, ದುಂಬಿ ಹೋಗಿ ಮೈಮರೆತು ಅದರಲ್ಲಿ ಕುಳಿತು ಅದರ ಮಕರಂದವನ್ನು ಹೀರ್ತಾ ಇರ್ತದ. ಹೊತ್ತು ಮುಣಗದಂಗ ಒಣಗದಂಗ ಆ ಕಮಲ ಮುಚ್ಚಿ ಬಿಡ್ತದ, ಒಳಗಿದ್ದ ಭೃಂಗ ಅಲ್ಲೇ ಪ್ರಾಣ ಬಿಡ್ತದ, ಸಂತೋಷದಿಂದ ಮಕರಂದವನ್ನು ಹೀರಿ ಪ್ರಾಣ ಬಿಡ್ತದ. ಹಂಗ ಶಿವನಲ್ಲಿ ನಿನ್ನ ಅಣ್ಣ ಐಕ್ಯ ಆಗೋಣ, ನೀನು ದುಃಖ ಮಾಡಬೇಡ. ಅವ ಮಹಾಜ್ಞಾನಿ ವೈರಾಗಿ ಇದ್ದ, ಅಂಥವನನ್ನ ನೀನು ಕಳ್ಕೊಂಡಿ ಅಂತ ದುಃಖ ಮಾಡಬೇಡ. ಅವ ಸದಾಕಾಲ ನಿಮ್ಮೊಂದಿಗಿರ್ತಾನ, ಅವನ ದಿವ್ಯ ಜ್ಞಾನ ಶಕ್ತಿ ನಿಮ್ಮಲ್ಲಿ ಇರ್ತದ. ಅದಕ್ಕಾಗಿ ನೀನು ಸಾಮಾನ್ಯಳಂತೆ ನೀನು ಅಳಬೇಡ, ದುಃಖ ಮಾಡಬೇಡ. ನೀನು ಕೂಡ ಜ್ಞಾನಿ ಅದಿ, ನೀನು ಶಿವಯೋಗ ಸಾಧನೆಯ ಮಾಡತ್ತೇಳಿ ಆ ಮುಕ್ತಾಯಕ್ಕಗ ಪ್ರಭುದೇವರು ತಿಳಿಸಿ ಹೇಳಿ ಜ್ಞಾನವನ್ನು ಕೊಡುವಂತನ ಕಾಣ. ಮತ್ತು ಗೋರೋಕ್ಷನು ಕೂಡ ಯಾವ ರೀತಿಯಾಗಿರ್ತಾನ? ಗೋರೋಕ್ಷ ಅಹಂಕಾರದಿಂದ ಅರಣ್ಯದಲ್ಲಿ ವಾಸ ಮಾಡ್ತಾ ಇರ್ತಾನ. ಒಂದು ಕತ್ತಿಯಿಂದ ತನ್ನ ಶರೀರದಲ್ಲಿ ಪ್ರಭುದೇವ್ರ ಮುಂದೆ ಹೊಡೆದು ತೋರಿಸಿದಾಗ ಜನ್ ಜನ್ ಶಬ್ದ ಬರ್ತದ, ಅವಾಗ ಏನು ಗಾಯ ಆಗುವುದಿಲ್ಲ. ನನ್ನ ಶರೀರ ವಜ್ರ ಶರೀರ ಆಗ್ಯದ, ಅದಕ್ಕಾಗಿ ನೀನು ಇಂಥ ಒಂದು ಶರೀರವನ್ನು ಮಾಡಬಲ್ಯ, ನನಗಿಂತ ನೀನು ಹೆಚ್ಚದಿಯನ್ನು ತೋರಿಸಿಕೊಡುತ್ತ ಅಹಂಕಾರದಿಂದ ನುಡಿತಾನ ಪ್ರಭುದೇವರಿಗೆ. ಆವಾಗ ಗೋರಕ್ಷನ ಮುಂದೆ ಪ್ರಭುದೇವರು ಏನ್ ಮಾಡ್ತಾರ, ತಮ್ಮ ಕತ್ತಿಯನ್ನು ಖಡ್ಗವನ್ನು ತೆಗೆದುಕೊಂಡು ತಮ್ಮ ಒಂದು ಶರೀರಕ್ಕೆ ಹೊಡೆದಾಗ ಅದು ನೀರ ಮೇಲೆ ಹೊಡೆದಂಗ ಶಬ್ದ ಕೂಡ ಅಡಿಗೆ ಬಿಡ್ತದಲ್ಲಿ. ಅಂತ ಶಕ್ತಿ ಪ್ರಭುದೇವರು ಇರ್ತದ. ಅದನ್ನು ನೋಡಿ ಸಾಷ್ಟಾಂಗ ಹಾಕಿ ನನ್ನ ಶರೀರಕ್ಕೆ ಶಬ್ದ ಬತ್ತು, ನೀನು ನಿರ್ವೈಲದಿ ನನಗಿಂತ ಹೆಚ್ಚದಿ ಅಂತೇಳಿ ಗೋರಕ್ಷ ಆ ಪ್ರಭುದೇವರಿಗೆ ಅಡ್ಡ ಬಿದ್ದು ಕ್ಷಮೆ ಯಾಚನೆ ಮಾಡಿ ನನಗೆ ಮುಕ್ತಿ ಮಾಡು, ನನಗೆ ಶಕ್ತಿ ಕೊಡು, ದಿವ್ಯ ಜ್ಞಾನವನ್ನು ಕೊಡು ಅಂತೇಳಿ ಅಲ್ಲಿ ಶರಣ ಆಗ್ತಾನೆ. ಹಿಂಗ ಅಜಗಣ್ಣ, ಮುಕ್ತಾಯಕ್ಕ, ರೇವಣ ಸಿದ್ಧ ರೇವಣ ಸಿದ್ಧ ಒಡ್ಡರಂತೆ ಗುಡಿ ಕಟ್ತಿರ್ತಾನ. ಕಟ್ಟಿದಾಗ ಏಳ್ನೂರು ಮಂದಿ ಹೆಂಡ್ರಿರ್ತಾರ. ನೀನು ಸಂಸಾರದಲ್ಲಿ ಬಿದ್ದಿ, ನೀನು ಜ್ಞಾನಿಯಪ್ಪ, ಇದನ್ನೆಲ್ಲ ಬಿಟ್ಟು ನೀನು ಶಿವಯೋಗ ಸಾಧನೆ ಮಾಡತ್ತ ಅವನನ್ನು ಕೂಡ ಹಿಂಗೆಲ್ಲ ಒಂದು ದಿವ್ಯ ಶಕ್ತಿ ಇದ್ದಂಥವ್ರ ಜ್ಞಾನ ಇದ್ದವಂತ ಅಲ್ಲಿ ಬಸವಣ್ಣ ಕಲ್ಯಾಣದಲ್ಲಿ ಒಂದು ಯಾವ ರೀತಿಯಾಗಿ ಜೇನು ಹುಳ ಎಲ್ಲವೂ ಕೂಡಿ ಒಂದು ಘೃತವನ್ನ ಜೇನುತುಪ್ಪವನ್ನು ತಯಾರು ಮಾಡ್ತಾರೆ. ಆ ರೀತಿ ಭಕ್ತಿ ರಸವನ್ನ ಅಲ್ಲಿ ಬಸವಣ್ಣ ತಯಾರು ಮಾಡ್ಲಕ್ತಾನೆ. ಎಲ್ಲ ಶರಣರು ನೀವು ಕೂಡ ಅಲ್ಲಿ ಕಲ್ಯಾಣಕ್ಕೆ ಹೋಗಂತೇಳಿ ಎಲ್ಲರನ್ನು ಪರೀಕ್ಷೆ ಮಾಡಿ ಮಾಡಿ ಅವ್ರನ್ನ ಶರಣಾಗತರನ್ನು ಮಾಡಿ ಅವರನ್ನು ಕಲ್ಯಾಣಕ್ಕೆ ಕಳಿಸಿ ಕಲ್ಯಾಣಕ್ಕೆ ಬಸವಣ್ಣ ಶಿಷ್ಯನಿಂದಲೇ ಗುರು ಕೈವಾಲ್ಯವಾಕನು ಬಸವಣ್ಣ ಪ್ರಭುಲಿಂಗ ಅನ್ನೋ ಇದ. ಬಸವಣ್ಣ ಶಕ್ತಿ ಅಂತದಿರ್ತದನ್ನು ಪ್ರಭುವಿಗೆ ಗೊತ್ತಿರ್ತದ, ನನ್ಕಿಂತಲೂ ಹೆಚ್ಚಿನ ಶಕ್ತಿ ಬಸವಣ್ಣನಲ್ಲಿ ಅದ. ಆದರೂ ಕೂಡ ಅವನನ್ನು ಪರೀಕ್ಷೆ ಮಾಡಬೇಕು. ಬಸವಣ್ಣ ಸಾಮಾನ್ಯದಂತೆ ಡೊಂಬರಂದದಿ ನೆರೆದು ಜಂಗಮ ಒಂದು ಮಾಡಿದ ಹಿಂಗ ಡೊಂಬರಂಗ ನೆರೆದುಕೊಂಡು ಎಲ್ಲ ಜಂಗಮರ ಪೂಜೆ ಮನುಷ್ಯರಂತೆ ಪೂಜೆ ಮಾಡಕತ್ತೇನವ. ಅದಕ್ಕಾಗಿ ಅದನ್ನು ಬಿಡಿಸಿ ಅಂತರಾತ್ಮದಲ್ಲಿ ಜ್ಞಾನಿಯಾಗಿ ಇನ್ನು ಅಂತರಂಗದ ಸಾಧನೆ ಮಾಡಲಿ, ಹೆಚ್ಚು ಮಾಡಲಿ ಅವ, ಇದರಲ್ಲೇ ಬಿದ್ದು ಇದರಲ್ಲೇ ಇದು ಮಾಡಬಾರ್ದು ಅಂತೇಳಿ ಆ ಪ್ರಭುದೇವರು ಬಸವಣ್ಣ ಪರೀಕ್ಷೆ ಮಾಡ್ತಾನ. ಆದ್ರೆ ಬಸವಣ್ಣ ನನಗಿಂತ ಹೆಚ್ಚಿನ ಶಕ್ತಿ ಅವದನ, ಎಲ್ಲ ಗುರುಲಿಂಗ ಜಂಗಮ ಜಗತ್ತಿಗೆ ತಿಳಿಸಿಕೊಟ್ಟಾನಂತೇಳಿ ಆ ಪ್ರಭುವಿಗೆ ಗೊತ್ತಿರ್ತದ. ಹಿಂಗೆಲ್ಲ ಪ್ರಭು ಜ್ಞಾನಿಯಾಗಿ ಇಂಥ ಒಂದು ವೈರಾಗ್ಯ ಮೂರ್ತಿಯಾಗಿ ಒಂದು ನಿರ್ವೈರ ಶಕ್ತಿಯನ್ನು ಪಡೆದಂತ ಆ ಅಲ್ಲಮಾ ಪ್ರಭು ನಾಳಿನ ದಿವಸ ಅಲ್ಲಮಾ ಪ್ರಭು ದೇವರ ಪ್ರಸಾದವನ್ನು ಬಸವಣ್ಣ ಪರೀಕ್ಷೆ ಮಾಡಲಿಕ್ಕೆ ಅವರ ಮನೆಯಲ್ಲಿ ಪ್ರಸಾದವನ್ನ ಮಾಡುವಂತವನು.
ಇಲ್ಲಿಯವರೆಗೆ.